ಶ್ರೀ Satyanarayan Swamy ಪಾದಗಳಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಓಂ ಸತ್ಯ ಸ್ವರೂಪಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ದಯಾಮಯಾಯ ನಮಃ. ಓಂ ಭಕ್ತರ ರಕ್ಷಣಾಯ ನಮಃ. ಓಂ ಸರ್ವ ಸೌಭಾಗ್ಯಪ್ರದಾಯ ನಮಃ. ಓಂ ಸತ್ಯನಾರಾಯಣಾಯ ನಮಃ. ಓಂ ವಿಶ್ವನಾಥಾಯ ನಮಃ. ಓಂ ಕಲ್ಯಾಣಪ್ರದಾಯ ನಮಃ. ಈ ಮಂತ್ರದಲ್ಲಿ ಸತ್ಯನಾರಾಯಣ ಸ್ವಾಮಿಯನ್ನು ಸತ್ಯದ ಸ್ವರೂಪ, ಭಕ್ತರ ರಕ್ಷಕ. Satyanarayan Swamy ಐಶ್ವರ್ಯ ಮತ್ತು ಕಲ್ಯಾಣವನ್ನು ನೀಡುವ ದೇವರು ಎಂದು ಸೂಚಿಸಲಾಗುತ್ತದೆ. ಯಾರು ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಶಾಂತಿ, ಧನ, ಧಾನ್ಯ, ಐಶ್ವರ್ಯ, ಸುಖ, ಸಂಪತ್ತು ಸದಾ ನೆಲೆಸುತ್ತದೆ. ಓಂ ಸತ್ಯಸ್ವರೂಪಾಯ ನಮಃ. ಓಂ ಸತ್ಯನಾರಾಯಣಾಯ ನಮಃ.